ಎಲ್ಲ ಏನ್ ಮಮ್ಮಿ?
ಇವತ್ತು ಗುಡಿ ಪೂಜೆ, ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ಕಡೆ ಎಲ್ಲ ಹಿಂಗೆ ಮಾಡೋದು ನಮ್ಮ ಕಡೆ ಜಾತ್ರೆ.
ಇವತ್ತು ಹೊಸ ವರ್ಷ ಅಲ್ವಾ ಮಮ್ಮಿ?
ಹ್ಞೂ, ಹೊಸ ವರ್ಷ ನೋಡಿ, ಬಳೆ ಎಲ್ಲ ಚೆನ್ನಾಗಿ ಇಕ್ಕೋ. ಚೆನ್ನಾಯ್ತಾ ಹೊಸ ಬಟ್ಟೆ?
ಹ್ಞೂ ಮಮ್ಮಿ, ಹ್ಞೂ ಮಮ್ಮಿ.
ಚೆನ್ನಾಯ್ತಾ? ನೋಡ್ದಾ ಎಷ್ಟು ಚೆನ್ನಾಗಿ ಕಾಣ್ತೀಯ. ದಿನಾ ಚೂಡಿದಾರ್ ಬೇಕು ಅಂತೆ ನಾನು. ಇವಾಗ ಈ ಸತಿ ಹೊಸ ಬಟ್ಟೆ ಅಷ್ಟೇ.
ನೀನು ಲಂಗ ಜಾಕೆಟ್ ಇಟ್ಕೊಂಡಿದ್ಯಾ ಮಮ್ಮಿ? ನಾನು ಲಂಗ ಜಾಕೆಟ್, ಇಬ್ಬರು ಒಂದೇ ಥರ ಇದ್ದೀವಿ ಮಮ್ಮಿ.
ಹ್ಞೂ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಪಾಪು?
ಹ್ಞೂ, ನಮ್ಮ ಮಮ್ಮಿಗೂ ದೃಷ್ಟಿ ಆಗಿದೆ.
ಚಿನ್ನದ ಎಲ್ಲೂ ಹೋಗ್ಬೇಡ ಪಾಪ.
ಅಯ್ಯೋ, ನಮ್ಮ ಮಮ್ಮಿಗೆ ಎಷ್ಟು ದೃಷ್ಟಿ ಆಗಿದೆ.
ಬಳೆ ಚೆನ್ನಾಯ್ತಾ?
ಹ್ಞೂ ಮಮ್ಮಿ.
ಆಟ ಆಡೋಕೆ ಹೋಗ್ಬೇಡ, ಗಾಜಿನ ಬಳೆ ಇದು, ಗೊತ್ತಾಯ್ತಾ?
ಗಾರ್ಡನ್ ಬರಲಿಲ್ಲ ಮಮ್ಮಿ?
ನೋಡು, ನನಗೆ ಗ್ರೀನ್ ಕಲರ್ ಚೆನ್ನಾಯ್ತಾ?
ಹ್ಞೂ ಮಮ್ಮಿ, ಚೆನ್ನಾಗಿದೆ.
ಹ್ಞೂ,
ಏನೆಲ್ಲ ಮಾಡಿದ್ಯಾ ಮಮ್ಮಿ? ಮಾವಿನ ಹಣ್ಣು ಚೆನ್ನಾಗಿದೆ.
ಮಾವಿನ ತಿನ್ಬಾರ್ದು, ಬೇವು ಬೆಲ್ಲ ಕೊಡ್ತೀನಿ ತಿನ್ನು.
ನಂಗೆ ಬೆಲ್ಲ ಮತ್ತೆ ಬೇಕು ಮಮ್ಮಿ.
ಎರಡೂ ತಿನ್ಬೇಕು. ಹಾಂ,
ಇರಲ್ವಾ?
ಏನೂ ಆಗಲ್ಲ. ಯುಗಾದಿ ಹಬ್ಬದ ಶುಭಾಶಯಗಳು ಪಾಪ.
Thank you mummy, ನಾನು ಕೊಡ್ತೀನಿ ಮಮ್ಮಿ.
ಸ್ವಲ್ಪ ಕೊಡು ಪಾಪ.
ಯುಗಾದಿ ಹಬ್ಬದ ಶುಭಾಶಯಗಳು ಮಮ್ಮಿ. ತಿನ್ನು ಮಮ್ಮಿ. ಹೋಳಿಗೆ ಎಲ್ಲ ಮಾಡಿದ್ಯಾ?
ಹ್ಞೂ,
ನೀನೇ ಮಾಡಿದ್ದ?
ಹೋಳಿಗೆ ನಾನು ಮಾಡಿದ್ದಲ್ಲ ಪಾಪ, ರೆಡಿ ಮಾಡಿದ್ದೆಲ್ಲ ಮಾಡಿದ್ ನಾನೇ.
ನಂಗೆ ಗೊತ್ತು ಮಮ್ಮಿ, ನೀನು ಹೋಳಿಗೆ ಮಾಡಲ್ಲ ಅಂತ, ಎಲ್ಲರೂ ತಗೊಂಬಂದ್ಬಿಟ್ಟೆ ರೆಡಿಮೇಡ್ ಮಾಡಿರೋದಂತ. ನಮ್ಮ ಮಮ್ಮಿ ಬಗ್ಗೆ ನಂಗೆ ಗೊತ್ತು.
ನೀನು ಅಲ್ವಾ?
ಮಿಕ್ಕಿದೆಲ್ಲ ನೀನೇ ಮಾಡಿರೋದು.
ಹ್ಞೂ, ಇವೆಲ್ಲ ನಾನೇ ಮಾಡಿದ್ದು. ಸಂಡಿಗೆ ಎಲ್ಲ ನಾನೇ ಮಾಡ್ತೀನಿ. ಹಪ್ಪಳ ರೆಡಿಮೇಡು, ಹೋಳಿಗೆ ರೆಡಿಮೇಡ್.
ನಂಗೆ ಹೋಳಿಗೆನೆ ಕೊಡು ಮಮ್ಮಿ, ಹೋಳಿಗೆನೆ ತಿಂತೀನಿ.
ಹ್ಞೂ, ತಿಂದ ಬೇವು ಬೆಲ್ಲ?
ಹ್ಞೂ ಮಮ್ಮಿ.
ಖುಷಿಯಾಗಿರು ಪಾಪ.
ಹ್ಞೂ ಸರಿ ಮಮ್ಮಿ, ಊಟ ಮಾಡೋಣ.
ಹ್ಞೂ, ನಡಿ ಬಾ. ಊಟ ಮಾಡಿ ಬೆಳಗ್ಗೆ ನಾಷ್ಟ ಮಾಡಿ ಬರಲಿಲ್ಲ ನಂಗೂ, ಅದಕ್ಕೆ ನೋಡಿ ಬಟ್ಟೆ ಎಲ್ಲ ಸೋರ್ ಹಾಕೊಂಬಿಟ್ಟಿದ್ಯಾ.
ಹ್ಞೂ
ಬಾ
ಸರಿ ಮಮ್ಮಿ.
ಪಾಪ ಪಾಪ.
ಏನು ಮಮ್ಮಿ ಇದು?
ಅದು ನಮ್ಮ ಕಡೆ ಗುಡಿ ಪೂಜೆ ಅಂತ.
ಗುಡಿ ಪೂಜೆ ಹೂವೆಲ್ಲ ಹಾಕೈತೆ,
ಹ್ಞೂ, ಮಾಮಿ ಇದು. ಹ್ಞೂ, ನಿಂಗೆ ಒಳ್ಳೇದಾಗುತ್ತೆ.
ಚೆನ್ನಾಗಿದೆ. ಹ್ಞೂ ಮಮ್ಮಿ.
ಫೋಟೋ ಹೊಡ್ಸ್ಕೊ ನಿಮ್ಮ ಮನೆಯಲ್ಲ. ಫೋಟೋ ಹೊಡಿಯೋ.
ಕೊಟ್ಟಾರಿಯಾ? ಹ್ಞೂ ಅಡ್ಡ ಮಮ್ಮಿ, ಊಟ ಇಕ್ಕು ಮಮ್ಮಿ, ನಾನು ಇದ್ದೀನಿ.
ನೋಡಿ ಬಾ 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 ಬಾ, ಊಟ ಮಾಡ್ತೀನಿ ಬಾ ಪಾಪ. ಕಾಲ ಹೋಗುತ್ತೆ ಬಾ ಪಾಪ, ಬೆಳಗ್ಗೆಯಿಂದ ಏನು ತಿಂದಿ
ತುಂಬ ಅನ್ನ ಪಂಚ ಇಟ್ಕೊಂಬಿಟ್ಟೈತೆ.
ಅದು ಹಂಗೇನೆ. ಹಾಂ, ನಡಿ, ಗಲಾಟೆ ಮಾಡಬೇಡ. ಸಾಯಂಕಾಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ.
ಸರಿ ಮಮ್ಮಿ. ಏಯ್ ಬಾರ ಬಾರ
ಏಯ್
ಬಾರ, ಪಂಚ ಇಟ್ಕೊಂಬಿಟ್ಟಿದ್ಯಾ?
ಏಯ್, ಇನ್ನೇನು ಹಬ್ಬ ಅಲ್ವಾ ಇವತ್ತು?
ಹ್ಞೂ, ಪಂಚ ಶಾಲ್ ಹಾಕೊಂಬಿಟ್ಟಿದ್ದೆ ಮಮ್ಮಿ, ಹೊಸ ನಂಗೆ ಕಷ್ಟ ನಂಗೆ.
ಆ ಹಬ್ಬಕ್ಕೆ ಅದಕ್ಕೆ ಹೊಸ ಬಟ್ಟೆ, ಪಂಚೆ ಉಟ್ಕೋಬೇಕು ಗಂಡಸರು.
ನಾನು
ಹೆಂಗಸರು ಚಡ್ಡಿ ಎಲ್ಲ ಉಟ್ಕೊಳ್ಳೋದು, ಲಂಗ ಜಾಕೆಟು ಸೀರೆ ಉಟ್ಕೋಬೇಕು.
ನಮ್ಮ ಮಮ್ಮಿ ನಂಗೆ ಲಂಗ ಕಸೈತೆ, ನಿಂಗೆ ಪಂಚೆ ಕಸೈತೆ.
ಹೌದಾ? ಹೊಸ್ತಾ ನಂಗೆ ಪಂಚೆ ಕೊಡ್ಸೈತೆ ನಮ್ದು.
ಸರಿ, ಏ ಚೆನ್ನಾಗಿದೆ, ಬಲೆ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನಮ್ ನೋಡು, ನಮ್ದು ವೈಟು.
ಶರ ಶರ ನಮ್ಮ ಮಮ್ಮಿ ಕಸಿರೋದು.
ಹಾಂ, ಹೌದಾ? ನೋಡು ನಮ್ದು ಹೆಂಗಿದೆ.
ಹ್ಞೂ, ಹಿಂಗೆ ಹಾಕೊಂಡೋಗ್ಬೋದು ಬರಲೇ ಅಂತ ಹಿಂಗೆ.
ತೀಟೆ ನೀನು
ಏ, ಊಟ ಹಾಕ್ತೀನಿ ಬಾ ಮಂಜು.
ಬಂದೆ ಮಮ್ಮಿ, ಇವ್ನ್ ತೀಟ ಮಾಡ್ತಾವನೆ.
ನೋಡು, ಕೀಟ್ಲೆ ಕೀಟ್ಲೆ ಮಾಡ್ತದೆ.
ಏ ಕೀಟ್ಲೆ ಇವತ್ತು ಹೊಸ ವರ್ಷ ಅಂತೆ.
ಬಂದು ಇಬ್ರು ಹಬ್ಬದ ದಿನ ಏನು ಜಗಳ ಕಾಯ್ತೀರ ಯಾವಾಗೂ?
ಉಬ್ಬಿಸ್ಬಿಟ್ಟಿದ್ಯಾ ಉಬ್ಬಿಸ್ಬಿಟ್ಟಿದ್ಯಾ ಚಿಕ್ಕದಕ್ಕೆ.
ಐ ಇವತ್ತು ಹೊಸ ವರ್ಷ, ನಾನು ಏನು ಅನ್ಬಾರ್ದು.
ಓಹ್.
ಬಂದರೆ ಊಟ ಹಾಕ್ತೀನಿ.
ಮಮ್ಮಿ ಮಮ್ಮಿ ತುಪ್ಪ ಬೇಕು.
ತುಪ್ಪ ಏನು ತಂದಿಲ್ಲ, ಅದಕ್ಕೆ ಹಾಕಿರ್ತಾನೆ ತಿನ್ನು. ಇಲ್ಲಿದೆಲ್ಲ ಅವಸರ ಮಾಡ್ತಾರೆ.
ಚೆನ್ನಾಗೈತೆ, ತುಪ್ಪನೇ ಇಲ್ಲ.
ತುಪ್ಪ ಏನು ಬೇಡ, ಒಬ್ಬಟ್ಟು ಸಾರು ಐತಲ್ಲ ಹಾಕ್ಕೊಡ್ತೀನಿ.
ಹ್ಞೂ
ಚೆನ್ನಾಯ್ತು ಅಡುಗೆ,
ತಿಂತೆ ಮಮ್ಮಿ.
ತಿನ್ನಪ್ಪ. ಎಷ್ಟು ತಿನ್ನಬೇಕು
ನೀನು ತಿನ್ನು ಮಮ್ಮಿ. ಹ್ಞೂ ತಿನ್ನು ಮಮ್ಮಿ.
ನೋಡು, ಅಲ್ಲೆಲ್ಲ ನಿಮ್ಮ ಮಂದಿರ್ ನೋಡ್ಕೊಂಡು ತಿನ್ನು.
ಹ್ಞೂ
ಹಸಿರುಬೇಳೆ ತಿನ್ನು, ಓ ಸಂಡಿಗೆ ತಿನ್ನು. ನಾನೇ ಮಾಡಿರೋದು ಮನೇಲಿ ಅವಲಕ್ಕಿ ಸಂಡಿಗೆ, ತೆಳು ಅವಲಕ್ಕಿ ಸಂಡಿಗೆ ನೋಡು. ಚೆನ್ನಾಯ್ತಾ?
ಹ್ಞೂ ಒಳಗಡೆ ನೀನೇ ಮಾಡಿದ್ರೆ ಚೆನ್ನಾಗಿರುತ್ತೆ ಮಮ್ಮಿ, ನೀನು ಮಾಡೋದೇ ಇಲ್ಲ.
ನಾನ್ಯಾಕೆ ಮಾಡಲಿ, ಎಲ್ಲ ನೀವು ಬಿಟ್ಕೊಂಡಿದ್ದೆ ಮಾಡ್ಕೊಂಡು ಕೂತ್ಕೊತೀನಿ.
ಮಮ್ಮಿ
ಹಾಂ ನೀರು ಕುಡಿ. ಆಯ್ತಾ?
ಸಾಕು ಮಮ್ಮಿ.
ನಿಮ್ಮ ಮಂದಿರ್ಗೂ ಕರಿತೀನಿ ಮತ್ತು ಹಬ್ಬದ ಒಂದೇ ತಟ್ಟೆ ತಿನ್ನೋಣ.
ಹ್ಞೂ ಮಮ್ಮಿ.
ಗಣೇಶ ರಾಮಕೃಷ್ಣ ಬಂದ್ರ?
ಬರ್ತಾ ಇದ್ದೀವಿ.
ಮಮ್ಮಿ ದುಮ್ಮು ನಾನೇನನ್ನು ತಿಂತೈತೆ, ಇಬ್ಬರು ಒಂದೇ ತಟ್ಟೆಲೆ ಮಮ್ಮಿನೂ ಕೂತೈತೆ.
ಇರಲಿ ಬಿಡು, ಇವತ್ತು ಹಬ್ಬ ಅಲ್ವಾ, ಯುಗಾದಿ ಹಬ್ಬ, ಎಲ್ಲ ಒಟ್ಟಿಗೆ ತಿನ್ನಬೇಕು. ಅವಾಗೇ ಹಬ್ಬದ ಲಕ್ಷಣ ಇರೋದು.
ಹ್ಞೂ ಮಮ್ಮಿ.
ಒಂಟೊಳ್ಳಿ ತಿಂದರೆ ಹಬ್ಬದ ಲಕ್ಷಣ. ಒಂದೇ ತಟ್ಟೆಯಲ್ಲಿ ತಿನ್ನಬೇಕು. ರಾತ್ರಿ ತಿಂದ್ರ ಆನ್ರ ಮೊಸರನ್ನ. ಹಾಂ ನಿಮ್ಮ ಮಕ್ಕಳೇ ತಿನ್ನಿ. ಬೆಳಗ್ಗೆಯಿಂದ ನಾಷ್ಟನೂ ತಿಂದಿಲ್ಲ, ಎರಡು ಗಂಟೆ ಆದ್ರೂ ಊಟ ಮಾಡ. ಹ್ಞೂ ಸರಿ, ಮತ್ತೆ
ಎರಡು ಮೊಸರು ಕುಡಿತಾವೆ, ನಾನೇ ಕುದ್ದಿಲ್ಲ.
ಕೊಡ್ತೇನೆ ಇರೋ.
ಹ್ಞೂ ಕರೆ ಮಮ್ಮಿ, కొంచెం ಕರೆ ಮಮ್ಮಿ.
ತಗೋ, ಕುಡಿ ಕುಡಿ.
ಹ್ಞೂ ಚೆನ್ನಾಗಿದೆ.
ಆಯ್ತಾ? ಹ್ಞೂ ಸಾಕ, ಇನ್ನೊಂಚೂರು ಊಟ ಮಾಡು.
ಹ್ಞೂ ತಿಂತೆ ಮಮ್ಮಿ.
ತರಕಾರಿ ತಿನ್ನು.
ಹ್ಞೂ ತರಕಾರಿ ತಿಂಬಲ್ಲ ಮಮ್ಮಕ್ಕಿಂತ ತರಕಾರಿ ಅದೇನು ತಿನ್ನ.
ಇನ್ನು ಯಾವುದೋ ಒಂದು ಹೊಟ್ಟೆ ತುಂಬ ಒಬ್ಬಟ್ಟು ತಿನ್ನು.
ಹ್ಞೂ ನೋಡು, ಗುಡಿ ಪೂಜೆ ಅಂತ ಇಲ್ಲಿ ಮಾಮಿ ಮಾಮಿ ನಮಸ್ಕಾರ ಮಾಡು. ಎಲ್ಲ ಇಕ್ಕೈತೆ, ಹೂವು ಎಲ್ಲ ಇಕ್ಕೈತೆ. ಇದು ನಮ್ಗೆ ಹೊಸ ವರ್ಷ ಅಂತೆ ಪಾಪು. ಹ್ಞೂ ನೋಡು, ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಇಕ್ಕೈತೆ ಮಾಮಿ. ಇದೇ ಪೂಜೆ ಮಾಡಿದ್ದೆ ಗೊತ್ತಾ? ಹ್ಞೂ ಈಗೇನು ಮಾಡ್ತೈತೆ ಗೊತ್ತಿಲ್ಲ ಮಮ್ಮಿ. ಆಟ ಆಡೋಣ, ನೀನು ಹಿಂಗೆ ಕುತ್ಕೊಂಬೋದು, ಚೆನ್ನಾಗಿರ್ತದೆ.
ಚೆನ್ನಾಗೈತಲ್ಲ?
ಪಾಪು ಏನು ಮಾಡ್ತಿದ್ದೀಯ?
ಹಾಂ, ಪಾಪುಗೆ ಹೂವೆಲ್ಲ
ಹಂಗೆಲ್ಲ ಮಾಡಬಾರ್ದು, ಅದು ಯಾವಾಗೆಲ್ಲ ಆಡೋದು ಹೋಗಿರ್ತದೆ, ಅವಾಗ ತೆಗಿಯೋದು.
ಹ್ಞೂ, ಮತ್ತೆ ಇನ್ಯಾವಾಗ ಇಕ್ಕೋ ನಿಂಗೆ?
ಇನ್ನು ಒಂದು ವರ್ಷ, ಮುಂದಿನ ವರ್ಷನೂ ಇರ್ತದೆ.
ಮುಂದಿನ ವರ್ಷ ಇಕ್ಕದ?
ಹ್ಞೂ, ಹಬ್ಬ ಚೆನ್ನಾಗಾಯ್ತಾ? ಬಾ ಚಂದಮಾಮ ನೋಡಿ ಅಂತ.
ಹ್ಞೂ,
ಇವಾಗ ದ್ವಿತೀಯ ಚಂದಮಾಮ ನೋಡಿದ್ರೆ, ಒಂದ್ಸತಿ ನೋಡಿದ್ರೆ ಸಾವಿರ ಸತಿ ನೋಡ್ದಂಗೆ ಲೆಕ್ಕ.
ಹೌದಾ? ಮತ್ತೆ ಮೋಡನ ಐತೆ, ಏನೋ ಕಾಣ್ತಿಲ್ಲ ಮಮ್ಮಿ.
ನೋಡ ನೀನು, ಇನ್ನೂ ಟೈಮ್ ಇದೆಯಲ್ಲ.
ಹ್ಞೂ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಇಲ್ಲ?
ಇದು ನೋಡಿದ್ಮೇಲೆ ಕರ್ಕೊಂಡು ಹೋಗೋದು. ಹೊಸ ವರ್ಷ ಅಲ್ವಾ ದೇವಸ್ಥಾನ.
ಇಲ್ಲ ಹಾಕಿದ್ದೆ.
ಚೆನ್ನಾಯ್ತಾ? ಹ್ಞೂ, ಬಾ. ಪಾಪುಗೆಲ್ಲ ಎಲ್ಲ ಬಿಟ್ಬಿಟ್ಟು ಬರ್ಬೇಕು, ಏನು ಕೇಳಬಾರ್ದು.
ಹ್ಞೂ, ಇಲ್ಲ ಕೂತ್ಕೋತೀನಿ.
ಬಾ ಕೂತ್ಕೋ, ಇನ್ನೊಂದು ಹತ್ತು ನಿಮಿಷ ಟೈಮ್ ಆಗಲಿ.
ಹ್ಞೂ, ಇನ್ನು ಚಂದಮಾಮ ಯಾವಾಗ ಬರುತ್ತೆ?
ಚಂದಮಾಮ ಇನ್ನೂ ಬರಲ್ಲ ಇದೆ,
ಮಮ್ಮಿ ಮಮ್ಮಿ ಚಂದಮಾಮ ಎಲ್ಲಿದೆ? ಕಾಣ್ತಾನೆ ಇಲ್ಲ.
ಬರುತ್ತೆ ಇರು, ಇನ್ನೂ ಸ್ವಲ್ಪ ಸಣ್ಣಗೆ ಬರುತ್ತೆ.
ಯಾವಾಗ ಸಣ್ಣಗೆ ಬರುತ್ತಂತೆ ಮಮ್ಮಿ.
ಹ್ಞೂ, ಇವಾಗಿಂದ ಚೆನ್ನಾಗಿ ಇವತ್ತಿನ ಒಂಚೂರೇ ಕಾಣುತ್ತೆ.
ಮಮ್ಮಿ ಚಂದಮಾಮ ಎಲ್ಲಿ ಕಾಣಿಸ್ತಾನೆ ಇಲ್ಲ.
ಮೋಡ ಇದೆ ಪಪ್ಪು, ಇರು ಸ್ವಲ್ಪ ಮೋಡ ಹೋಗ್ಲಿ, ಬರುತ್ತೆ ಚಂದಮಾಮ. ಇವತ್ತು ಹ್ಞೂ, ಇವತ್ತು ನೋಡಿದ್ರೆ ಒಳ್ಳೇದು.
ಬರುತ್ತಾ?
ಒಂದು ಸತಿ ದರ್ಶನ ಮಾಡಿದ್ರೆ ಸಾವಿರ ಚಂದಮಾಮ ನೋಡಿದಷ್ಟು ಪುಣ್ಯ ಬರುತ್ತೆ. ಅದು ನೋಡ್ಬಿಟ್ಟು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಹ್ಯಾಪಿ ಯುಗಾದಿ.
ಅಪ್ಪ ಯುಗಾದಿ ಮಮ್ಮಿ, ಮುತ್ತು ಕೊಡು ಮಮ್ಮಿ.
ಹ್ಞೂ,
ಹ್ಞೂ, ಅಪ್ಪ ಯುಗಾದಿ, ಪಾಪಗೂ ಯುಗಾದಿ ಮಮ್ಮಿ.
ಹ್ಯಾಪಿ ಯುಗಾದಿ ಪಾಪು.
ಅಪ್ಪ ಯುಗಾದಿ ಪಾಪ. ಮಮ್ಮಿ ಮಮ್ಮಿ ಬಲೆ.
ಚೆನ್ನಾಯ್ತಾ?
ಹ್ಞೂ,
ಹೌದಾ? ನಾನೇ ತಗೊಂಡಿದ್ದೆ. ಹಂಗಿದೆ.
ಚೆನ್ನಾಗಿದೆ.
ಯಾವಾಗ ಆರ್ಟಿಫಿಷಿಯಲ್ ಬಳೆ ಹಾಕೋತಿದ್ದೆ ನೋಡಿ, ಗಾಜಿಂದ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹೊಸ ಡ್ರೆಸ್ಸು, ಹೊಸ ರಂಗಲ್ಲ.
ಪಾಪಕ್ಕೆ ಕೊಡ್ಸ್ಲೇ ಇಲ್ಲ ಈ ಥರ.
ಕೋರ್ಸನ್ ಬಿಡು, ಇವಾಗ ಸದ್ಯಕ್ಕೆ ನಿಂಗೆ ಆಯ್ತಲ್ಲ.
ನೀನು ನಂಗಾಜಾಗಿತ್ತು, ನಾನು ನಂಗಾಜಾಗಿತ್ತು.
ಚೆನ್ನಾಗಿದ್ಯಾ? ಇಬ್ರು ಒಂದೇ ಸೇಮ್.
ಹ್ಞೂ
ಆ ದೇವಸ್ಥಾನಕ್ಕೆ ಹೋದ ಚಂದಮಾಮ ನೋಡ್ಬಿಟ್ಟು, ಇದು ಇನ್ನು ಐದು ನಿಮಿಷ ಆದಮೇಲೆ ಆರು ಮೂವತ್ತೈದಕ್ಕೆ ಇಳಿಸ್ಬಿಟ್ಟು ಚಂದಮಾಮ ನೋಡ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ, ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮಮ್ಮಿ, ಚಂದಮಾಮ ತೋರಿಸು ಮಮ್ಮಿ. ಹ್ಞೂ ಹ್ಞೂ, ಸರಿ ಮಮ್ಮಿ.
ಆಯ್ತಾ? ಹಬ್ಬ ಎಲ್ಲ ಚೆನ್ನಾಗಾಯ್ತಾ?
ಹೋಳಿಗೆ ಚೆನ್ನಾಗಿತ್ತು.
ಹೋಳ್ಗೆ ಚೆನ್ನಾಗಿತ್ತಾ? ಸರಿ
ಹ್ಞೂ ಮಮ್ಮಿ,
ಇನ್ನು
ತುಪ್ಪ ಬೇಗ ಹಾಕಿದ್ದೆಲ್ಲ ತಗೊಂಡು ಕೀ ತೆಗ್ದು ಹಾಕೊಂಡೆ ಮಮ್ಮಿ.
ಗಲಾಟೆ ಮಾಡಿ ಅನ್ನ ತಿನ್ನಲ್ಲ, ಉಪ್ಪಿಟ್ಟು ಬೇಕು ಅಂದರೆ ಉಪ್ಪಿಟ್ಟು ಮಾಡಿಕೊಟ್ಟೆ.
ಹ್ಞೂ,
ಹಬ್ಬದ ದಿನ ಹೇಳ್ದಂಗೆ ಕುಣಿಬೇಕು ನಿಂಗೆ.
ಅನ್ನ ಬೇಜಾರಾಯ್ತು ಮಮ್ಮಿ, ಆಗಲೇ ತಿಂದೆ.
ಹೋಗಿ ತಿನ್ನು, ಇನ್ನೇನು ಮಾಡೋದು?
ಹೋಳಿಗೆ ತಿಂತೀನಿ, ತುಪ್ಪ ತುಪ್ಪ ಹಾಕೊಂಡು.
ಅವೆಲ್ಲ ತಿಂದರೆ ಸರಿ. ಹೋಗಿ ತಿನ್ನು ಪಾಪ.
ನಿಂಗೆ ಬೇಡವಾ ಮಮ್ಮಿ?
ನಂಗಂಬ ಹಬ್ಬ
ಜೊತೆನೆಲ್ಲ ಚೆನ್ನಾಗಿತ್ತು ಮಮ್ಮಿ.
ಚೆನ್ನಾಗಿತ್ತಾ? ಕುಮಾರಸ್ವಾಮಿ ಸ್ವಾಮಿ ಎಲ್ಲ ಇದ್ದಲ್ಲ,
ನೋಡ್ಕೊಂಡ್ ಬಂದೆ.
ನಡ್ಕೊ ಬಂದ, ಹರ್ಕೊ ಬರ್ಲಿಲ್ವಾ? ಪುನಃ ಮಾಡ ಅದು ತಿಂದು ಮಾಡಿಸ್ಕೊಂಡಿದ್ದೆಲ್ಲ ಈಗ ತಿಂದರೆ ಸರಿ.
ಏನ್ ಮಾಡ್ತೀಯ?
ಎಲ್ಲ ನಿಂಗೆ ತುರುಕ್ತೀನಿ ಅಷ್ಟೆ.
ಚೆನ್ನಾಗಿದೆ. ಉಪ್ಪಿಟ್ಟು ನೋಡ್ತೀನಿ ಮಮ್ಮಿ.
ಹ್ಞೂ, ಆಯ್ತಾ?
ಚೆನ್ನಾಗೈತೆ. ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು ಮಮ್ಮಿ.
ಸಾಕು, ಅದಕ್ಕೆ ಬೇರೆ ತುಪ್ಪ.
ಸರಿ,
ತರಕಾರಿ ಎಲ್ಲ ಹಾಕಿಲ್ವ? ಬಟಾಣಿ ಎಲ್ಲ
ತಿಂತೀನಿ ಮಮ್ಮಿ. ನಮ್ಮ ಮಮ್ಮಿ ಗಲಾಟೆ ಮಾಡೋದೇ ನಾವೆಲ್ಲ ಮಾಡ್ಕೊಡೋದು. ಇಲ್ಲಾಂದ್ರೆ ತುಪ್ಪ ಎಲ್ಲ ಬೀಗ ಹಾಕ್ಬಿಡ್ತೈತೆ. ಗಲಾಟೆ ಮಾಡ್ಕಿಕ್ಕೆ ಈಗ ಉಪ್ಪಿಟ್ಟು ಮಾಡ್ಕೊತೀನಿ. ನಾಳೆ ಗಲಾಟೆ ಮಾಡ್ಕೊಂಡು ನಾನು ತಿಂತೀನಿ.
ಇದೆಲ್ಲ ಬಂದ್ಬಿಟ್ಟೆ ಹುಟ್ಟಾಗಿಂದ.
ಹ್ಞೂ
ಒಡವೆ ಎಲ್ಲ ಬಿಚ್ಚಿಕ್ಕೋ, ಹಾಳಾಗೋಯ್ತದೆ.
ಹ್ಞೂ ಬಳೆ
ಬಳೆನೂ ಬಿಚ್ಚಿಲ್ಲ.
ಹ್ಞೂ ಅಲ್ಲೆಲ್ಲ ಬಿಟ್ಟಿಕ್ಕಿ ಮಮ್ಮಿ. ನನಗೆ ಇದಷ್ಟು ಬೇಡ ಮಮ್ಮಿ.
ಬೇರೆ ಇಕ್ಕೋ, ನಿಂಗೆ ಯಾವ್ದು ಇಷ್ಟ ನೋಡಿ, ಅದೇ ಇಕ್ಕೋ.
ತುತ್ತಿದ್ದ ಕತ್ತೀನಿ ಮಮ್ಮಿ. ನಂತೆ ಆಯ್ತು, ಕಾಲಿಗೆ ಕೈಗೆಲ್ಲ ಸಿಗುತ್ತೆ.